Hey guys, welcome back to new vlog. ಇವಾಗ ಟೈಮ್ ಬಂದೀಗ ಬೆಳಗ್ಗೆ ಏಳು ಗಂಟೆ ಆಗೈತೆ. ನಮ್ಮಮ್ಮ ಆರು ಗಂಟೆಗೆ ಎಬ್ರಿಸ್ಬಿಟ್ಟು ಬೇಗ ಎದ್ದಾಳು, ಸ್ನಾನಕ್ಕೆ ಹೋಗು ಅಂದರು. ಸ್ನಾನ ಎಲ್ಲ ಮಾಡ್ಕೊಂಡು ಬಂದಾದ್ಮೇಲೆ ಈಗ ರೆಡಿ ಆಗಿದ್ದೀನಿ ಗೈಸ್. ಈಗ ಎಲ್ಲಿಗೆ ಹೊರಟಿರೋದು ಅಂದ್ರೆ ಮೈಸೂರು ಅಲ್ಲ, ಬೆಂಗಳೂರು ಕಡೆಗೆ ಹೊರಟಿದೀವಿ. ಏನಕ್ಕೆ ಅಂದ್ರೆ ನೀವು ನೋಡಿದ್ರೆ ಈಗ ರೀಸೆಂಟ್ ಆಗಿ ನಾವು ನಮ್ಮ ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ನ ಬೆಂಗಳೂರಲ್ಲೇ ಬುಕ್ ಮಾಡಿದ್ವು. ಸೊ ಬೈಕ್ ಏನೋ ತಗೊಳ್ಳೋದು ಓಕೆ, ಬಟ್ ಆ ಬೈಕ್ ತಗೊಂಡಾದ್ಮೇಲೆ ಅದಕ್ಕೆ ಗೇರ್ಸ್ ಬಹಳ ಮುಖ್ಯ. ಅಂದ್ರೆ ಬೈಕಿಗೆ ಅನ್ನೋದ್ಕಿಂತ ನಮಗೆ ಗೇರ್ಸ್ ಬಹಳ ಮುಖ್ಯ. ಈಗ ಜಾಕೆಟ್ ಆಗಿರ್ಬೋದು, ಪ್ಯಾಂಟ್ ಆಗಿರ್ಬೋದು, ಶೂಸ್ ಆಗಿರ್ಬೋದು. ಅದಕ್ಕೆ ನಮ್ಮಪ್ಪ ನಿಂಗೆ ಬೈಕ್ ತಕ್ಕೊಟ್ಟಾದ್ಮೇಲೆ ಈ ಥರ ರೈಡಿಂಗ್ ಗೇರ್ಸು ನಿಂಗೆ ತಕ್ಕೊಡ್ಬೇಕು ಅಂತ ಹೇಳಿ ಹೇಳಿದ್ರ. ಸೊ ಅದಕ್ಕೆ ಒಂದು ಬೆಂಗಳೂರಲ್ಲಿ ಒಂದು ಶಾಪ್ ನೋಡಿದ್ದೀನಿ ಗೈಸ್. ಅದೇ ಅದ್ರ ಒಂದು ಡೀಟೇಲ್ಸ್ ಎಲ್ಲ ನಾನು ನಿಮಗೆ ಮುಂದೆ ಅಂದರೆ ಅಲ್ಲಿಗೆ ತಲುಪಾದ್ಮೇಲೆ ನಾನು ನಿಮಗೆ ಹೇಳ್ತೀನಿ. ಅಲ್ಲಿಗೀಗ ಹೋಗ್ಬಿಟ್ಟು ಬರ್ತಿದ್ದೀವಿ ಗೈಸ್. ಗೈಸ್, ನಮ್ಮಪ್ಪ ಈಗ ಶೆಡ್ಡಿಂದ ಕಾರ್ ತೆಗಿತವ್ರೆ. ಹೊರಡಕ್ಕಿಂತ ಮುಂಚೆನೆ ನಮ್ಮಮ್ಮ ನಂಗೆ ವಾರ್ನಿಂಗ್ ಕೊಟ್ಟವ್ರೆ, ಕಾರು ಇಲ್ಲಿಂದ ಹೋಗ್ತಿರ್ಬೇಕಾದ್ರೆ ಫುಲ್ಲು ಬಪ್ಪನೆ ಓಡಿಸ್ಕೊಳ್ಳಿ, ನೀನು ಓಡಿಸ್ಕೊಳ್ಳೋದು ಬೇಡ ಅಂತ ಹೇಳವ್ರೆ. ಏನಕ್ಕಂತ ಗೊತ್ತಿಲ್ಲ. ಇನ್ನೇನು ನಮ್ಮಮ್ಮನೇ ಹೇಳಾದ್ಮೇಲೆ ಇನ್ನೇನು ಕಾರ್ ಏನಕ್ಕೆ ಓಡಿಸ್ಕೋಬೇಡ ಅಂದಲ್ಲ.
ನಾನು ನಿಂಗೆ ವಿಡಿಯೋ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಗೈಸ್, ನಮ್ಮಮ್ಮಂಗೆ ನಾನು ಯಾವಾಗ ಕಾರ್ ಓಡಿಸ್ಕೊತೀನಿ ಅವಾಗ ನಮ್ಮಮ್ಮಂಗೆ ಭಯ, ನಿದ್ದೆ ಬರಲ್ಲ ಕಾರಲ್ಲಿ. ಅದಕ್ಕೆ ನೀನು ಓಡಿಸ್ಕೋಬೇಡ ಅಂತ ಹೇಳ್ತಾರೆ.
ನನ್ನ ಮಗ.
ಗೈಸ್, ನಮ್ಮಪ್ಪ ನೀನೇ ಓಡಿಸ್ಕ ಅಂತ ಕೊಡ್ತಾರೆ ಈಗ.
ಹ್ಞೂ
ಬನ್ನಿ ಓಡಿಸ್ ಅಮ್ಮ. ಹ್ಯಾಪಿ ಗೈಸ್, ಚಲೋ ಗೈಸ್.
ತಿಂಡಿಗೆ ಹೋಗಂಬಿಡತ್ಲಾಗ ಇಲ್ಲೇ.
ಹ್ಞೂ, ಇಲ್ಲೇ ಹೋಗೋಣ. ಅದೇ ಚೀರನು ಹಂಗೆ ಅಂದ.
ಹಾಂ ಅಲ್ವಾ? ಹಾಂ, ನಡಿ ಮಗನೇ, ಹಂಗೆ ನೋಡ್ಕಂತಗ
ಹ್ಮ್ ಹ್ಮ್ ಹ್ಮ್
ನೀವು ಕುತ್ಕೊಳ್ಳಿ,
ಬ್ಯಾಕು ಬರ್ತೀನಿ, ಹಿಡ್ಕೊಂಬರ್ತೀನಿ ನಾನು.
ಹ್ಮ್
ನಾನು ನಡ್ಕಂಡೆ ಬರುವೆ.
ಏ ಸುಮ್ಮನೆ ಆರಾಮಾಗಿ ಕುತ್ಕೊಳ್ಳ, ಮತ್ ಯಾಕೆ ಹಂಗ ಆಡ್ತೀಯ?
ನನ್ಗೆ ಭಯ ಏನಲ್ಲ. ಆ
ಹ್ಞೂ,
ಇಂಡಿಕೇಟರ್ ಹಾಕೋ.
ಆರಾಮಾಗಿರೋದ್ ಬಿಟ್ಟು. I think we should park here. ಏನಂತ್ಯಾ? Is this okay?
ಹ್ಞೂ ಹೌದು,
Sorry sorry sorry.
ಆದರೂ ನಂಗೆ ಪಪ್ಪನೇ ಕಂಫರ್ಟಬಲ್.
ನಾನು ಇನ್ನೂ ಪರ್ಫೆಕ್ಟ್ ಡ್ರೈವರ್ ಅಲ್ಲ, ಅದು ನಿಂಗೂ ಗೊತ್ತು.
ಅದಕ್ಕೆ ನಾನು ಹೇಳೋದು.
ಗೈಸ್, ಆ್ಯಕ್ಚುಲಿ ನಮ್ಮಪ್ಪ ಸಿಗರೇಟ್ ತಾಳೋಣ ಅಂತ ಅಲ್ಲಿ ನಿಲ್ಸ್ಕೊಂಡಿದ್ರು ಆ ಕಡೆ. ಬಟ್ ಇವಾಗ ಹಾಗೆ ತಿಂಡಿನೇ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲೇ ಅನಾಗ ಹೋಟೆಲ್ ಕಡೆಗೆ ಬಂದ್ವಿ ಗೈಸ್. ಗೈಸ್, ಟಿಫನ್ ನಾನು ಮತ್ತು ನಮ್ಮಮ್ಮ ಈಗ ಪಲಾವ್ ತಗೊಂಡಿದ್ದೀವಿ. ನಮ್ಮಪ್ಪ ರವಾ ಇಡ್ಲಿ ತಗೊಂಡವ್ರೆ. ಇದ್ಯಾಕೆ ಪಾಪ ಕ್ಯಾರೆಟ್ ತಿನ್ನೋದು ತಿನ್ನಲ್ವಾ?
ಎಷ್ಟು ನೋಡ್ತೀಯಾ ರವೆ ಇಡ್ಲಿದು?
ಬೇಡ, ತರಕಾರಿ ಉಪ್ಪಿಟ್ಟಿದ್ದ.
ಗೈಸ್, ನಮ್ಮಮ್ಮ ಪ್ರತಿ ಸಲ ಇಲ್ಲಿ ಹಿಂಗ್ ರೈಸ್ ಐಟಮ್ ಏನಾದ್ರು ತಗೊಂಡಾಗ ಒಂದ್ ಪ್ಲೇಟ್ ತಗೋತಾರೆ, ಆಮೇಲೆ ವೇಸ್ಟ್ ಮಾಡ್ತಾರೆ. ಅಂದ್ರೆ ವೇಸ್ಟ್ ಮಾಡ್ತಾರೆ ಅಂದ್ರೆ ನಮ್ಮ ಅಪ್ಪಂಗೆ ಕೇಳ್ತಾರೆ ತಾಳಿ ಸ್ವಲ್ಪ ಅಂತ. ತಿಂದ್ ತಿಂದ್ ಬೇಗ. ಗೈಸ್, ಒಳ್ಳೆ ತಿಂಡಿ ಎಲ್ಲ ಆಯ್ತು. ಪಾಪ ಕಾರ್ ಹತ್ಲಾಗ ನೀವೇ ಓಡಿಸ್ಕೊಳ್ಳಿ ಪಾಪ.
ಓಡ್ಸ್ ಮಗನೇ.
ಓಕೆ, ವಿಡಿಯೋ ಮಾಡ್ಕತೀನಿ.
ಹೌದಾ?
ಹಾಂ, ಅದೇ ವಿಡಿಯೋ ಮಾಡ್ಕತೀನಿ ಅಂತ.
ಏಕೆ ಅಮ್ಮ ಹೇಳ್ತಾ
ಏ ಇಲ್ಲ ಇಲ್ಲ, ನಾ ನಾನೇ ಹೇಳಿದ್ದು. ಗೈಸ್, ಟೈಮು ಒಂಬತ್ತು ಗಂಟೆ ಆಗೈತೆ. ಒಂಬತ್ತು ಗಂಟೆ ಆದ್ರೂ ವೆದರ್ ಹೆಂಗೈತೆ ಅಂದ್ರೆ ಅಂದ್ರೆ ಬಿಸಿಲೇ ಬಂದಿಲ್ಲ ಗುರು. ಇನ್ನೂ ಒಳ್ಳೆ ಮೋಡ ಮೋಡ ಮೋಡ. ಚಳಿ ಆಗ್ತೈತಾ ಪಾಪ?
ಚಳಿ ಆಗ್ತಿಲ್ಲ ಮಗನೇ, ಸೂರ್ಯನೇ ಕಾಣ್ತಾ ಇಲ್ವಲ್ಲ ಅಂತ ಬೇಜಾರಾಗ್ತಾ ಇದೆ.
ಹಾ, ಇನ್ನು ಒಳ್ಳೆ ಏಳುವರೆ ಏಳು ಗಂಟೆ ಹಂಗೆ ಫೀಲು. ನಮ್ಮಮ್ಮ ಮಲ್ಗವ್ರೆ. ಗೈಸ್, ನೆಲಮಂಗ್ಲಕ್ಕೆ ಬಂದಿದ್ದೀವಿ. ಇಲ್ಲಿಂದ ಇವಾಗ ಒಂದು ಮೂವತ್ತ ಏಳು ಕಿಲೋಮೀಟ್ರ್ ಇದೆ. ಒನ್ ಅವರ್ ಲೆವೆನ್ ಮಿನಿಟ್ಸ್ ತೋರಿಸ್ತೈತೆ. ಮೋಸ್ಟ್ಲಿ ಟ್ರಾಫಿಕ್ ಗೀಫಿಕ್ ಐತೋ ಏನೋ. ಗೈಸ್, ಅಂತೂ ಫೈನಲ್ ಆಗಿ ನಾವು ತಲುಪಿದೀವಿ ಗೈಸ್. ಯಪ್ಪ, ಇವತ್ತು ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇತ್ತು. ಸುಮಾರು ಹೊತ್ತು ಟ್ರಾಫಿಕಲ್ಲೂ ವೆಯ್ಟ್ ಮಾಡ್ತಾ ಇದ್ವು. ನಾವು ಬಂದಿರೋದು ಎಲ್ಲಿ ಗೊತ್ತಾ? ನೆಕ್ಸ್ಟ್ ರೋಡ್ ರೈಡರ್ಸ್ ಇಲ್ಲಿದೆ ನೋಡಿ ಅವ್ರ ಶಾಪ್. ಸೈಜು ಎಕ್ಸೆಲ್.
ಚೆನ್ನಾಯ್ತು. ಕೇಳು,
ಇದು ಸೈಜ್ ಎಷ್ಟಿದೆ ಸರ್ ಇದು?
ಲಾರ್ಜ್ ಇನ್ನು ಬೇರೆ ಮಾಡಲ್ ಕೊಡ್ತೀನಿ.
ಕೊಡಿ ಕೊಡಿ. ಇದೊಂದು ಭಯ, ಈ ಸ್ಪೈನಲ್ ಕಾರ್ಡ್ಗೆ ಇದಲ್ಲ ಅಲ್ಲ ಇಲ್ಲಿ
ಲೆವೆಲ್ ಟೂ ಬರುತ್ತೆ ಸರ್, ಬರುತ್ತೆ. ಕಂಪ್ಲೀಟ್ ಲೆವೆಲ್ ಟೂನೇ ಬರೋದು. ಎಲ್ಲದರಲ್ಲಿ ಸೇಮ್ ಇದೆ. ಇದನ್ನು ಚೆಕ್ ಮಾಡಿ.
ಏನಿದೆ ಇದು ರೇಟ್ ಇದು?
Twelve thousand three hundred.
Guys, ಈ ಜಾಕೆಟ್ ಹೆಂಗೈತೆ ಕಮೆಂಟ್ ಮಾಡಿ. ಇದು ಮೇಡ್ ಇನ್ ಇಂಡಿಯಾ ಅಂತೆ. ಇನ್ನೊಂದು ನಾರ್ಮಲ್ ಆಗಿ ಎಲ್ಲರೂ ಯೂಸ್ ಮಾಡ್ತಾರಲ್ಲ ಎಲ್ ಎಸ್ ಟು, ಅದು ಮೇಡ್ ಇನ್ ಸ್ಪೈನ್.
ಎಲ್ಲೆಷ್ಟು ಯಾವುದು ಭಯ ಇದೆನಾ? ರೆಡ್
ಹೌದು, ರೆಡ್ ಇದೆ, ಒಂದು ನಿಯಾನ್ ಕಲರ್ ಐತೆ ಸರ್.
ಇದು ಎಲ್ ಎಸ್ ಟು ಅಲ್ಲಿ ಸೇಮ್ ಸೈಜಲ್ಲಿ ತೋರಿಸಿ.
ಹ್ಞೂ
ಹಾಂ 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 ಅದಕ್ಕಿಂತ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಇದೆ.
ಸೇಮ್ನಲ್ಲಿ ಎಲ್ ಎಸ್ ಟು ತೋರಿಸಲ.
ಇದಾ ವೆಯ್ಟ್ ಕಮ್ಮಿ ಇದೆಯಾ ಭಯ?
ಹಾಂ, ಕಡಿಮೆ ಇದೆ.
ಕ್ವಾಲಿಟಿ ಎಲ್ ಎಸ್ ಅದು ಫಸ್ಟ, ಇದು ಫಸ್ಟ quality?
Quality L S two ಸ್ವಲ್ಪ ಓಕೆ ಇದೆ ಸರ್. ಕಂಪೇರ್ ಮಾಡಿದರೆ ಕ್ವಾಲಿಟಿ ಆಲ್ಮೋಸ್ಟ್ ಸೇಮ್ ಇದೆ ಸರ್.
ಹಾಂ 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 ಹಾಂ
ಬಟ್ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಅದು ನಿಮಗೆ ಬ್ರೀತಬಲ್ ಇಲ್ಲ. ಬ್ರೀತಬಲ್ ಏನಂದರೆ ನಾವು ಲಾಂಗ್ ರೈಡ್ ಹೋಗುವಾಗ ಏನಾಗುತ್ತೆ ಅಂದರೆ ಒಂಥರ ಕಂಪ್ಲೀಟ್ ವಾಟರ್ ಪ್ರೂಫ್ ಮೆಟೀರಿಯಲ್ ಅವರು ಕೊಟ್ಟಿದ್ದಾರೆ.
ಹಾಂ
ಸೊ ಆವಾಗ ನಿಮಗೆ ಗಾಳಿ ಬರಲ್ಲ ಒಳಗಡೆ.
ಅದರಲ್ಲಿ
ಇದರಲ್ಲಿ ನಿಮಗೆ ಮೆಸ್ ಇದೆ, ಥರ್ಮಲ್ ಇದೆ, ಮತ್ತು ವಾಟರ್ ಲೈನರ್ ಇದೆ.
ಹಾಂ ಹಾಂ ಹಾಂ
ಮೂರು ಸೇರಿ ಲೆವೆಲ್ ಟು ಆರ್ಮರ್ ಜೊತೆನಲ್ಲಿ ಬರುತ್ತೆ.
ಹ್ಞೂ
ಮತ್ತು ಎಕ್ಸ್ಟ್ರಾ ಫೀಚರ್ಸ್ ಏನು ಬರುತ್ತೆ ಅಂದರೆ ಎಕ್ಸ್ಟ್ರಾ ಸ್ಲೈಡರ್ ಇದರಲ್ಲಿ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಸೊ ಇದು ಒಂಥರ ಒಂದು ಎಕ್ಸ್ಟ್ರಾ ಸೇಫ್ಟಿ ಹೇಳ್ತಾರೆ.
ಹಾಂ
With complete level two jacket, Escala brand ಬಂದ್ಬಿಟ್ಟು.
ಹಾಂ ಲೆವೆಲ್ ಟೂಲಿ ಭಯ, ನಾವು ಲಾಸ್ಟ್ ಟೈಮ್ ಒಂದು ವೀಡಿಯೋದಲ್ಲಿ ನೋಡಿದಾಗ ಅದರಲ್ಲಿ ಓಪನ್ ಇತ್ತು. ಬೇಡ ಅಂತ ಅಂದಾಗ, ಮಳೆ ಗಿಳೆ ಇದಿಲ್ಲ ಅಂದಾಗ ನಾವು ಅದನ್ನು ಓಪನ್ ಮಾಡ್ಕೊಂಡ್ರೆ ನಮಗೆ ಇದಾಗೋದು ಏನದು ಅದೇ.
ಹೌದು, ವೆಂಟಿಲೇಷನ್ ಬರುತ್ತೆ.
ಹಾಂ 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 ಯಾವ್ದು ಆ ಮಾಡಲ್ದಿದು?
ಕರೆಕ್ಟ್, ಅದೇ ಮಾಡಲ್ ನಾನು ತೋರಿಸಿರೋದು ಸರ್.
ಇದು ಈಗ ತೋರಿಸ್ತಾ ಇರೋದಾ?
ಈ ಮಾಡೆಲ್ ಸರ್ ಜಸ್ಟ್.
ಹಾಂ ಹಾಂ
ಸೊ ಇದಿರೋದು ವೆಂಟಿಲೇಷನ್ಗೋಸ್ಕರ.
ಹಾಂ ಹಾಂ ಓಪನ್ ಮಾಡಿ ಅದು ನೋಡೋಣ ಪೂರ್ತಿ. ಅಷ್ಟೇನಾ?
ಅಷ್ಟೇ ಸರ್. ಸರ್, ಬ್ಯಾಕ್ ಸೈಡ್ ಮಾಡಿ. ಸೊ ಹಿಂದೆನೂ ಈ ಥರ ವೆಂಟಿಲೇಷನ್ ಅವರು ಈ ಕಡೆ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ
ಸೊ ಏನಾಗುತ್ತೆ ಅಂದರೆ, ವ್ಯತ್ಯಾಸ ಏನು ಬರುತ್ತೆ, ರೆಗ್ಯುಲರ್ ಯೂಸ್ಗೋಸ್ಕರ ನಿಮಗೆ ಬೇಕಾಗಿರೋದು ಮೆಶ್ ಜಾಕೆಟ್.
ಹಾಂ ಹಾಂ ಹಾಂ
ಇದು ಕಂಪ್ಲೀಟ್ ಫ್ಯಾಬ್ರಿಕ್ ಇದೆ, ನಿಮಗೆ ವೆಂಟಿಲೇಷನ್ ಬರಲ್ಲ ಯಾವತ್ತು ನೀವು ಓಪನ್ ಮಾಡಬೇಕು.
ಹ್ಞೂ
ಇದು ಎಂಟು ಸಾವಿರದು ಜಾಕೆಟ್ ಇದೆ.
ಹ್ಞೂ ಹ್ಞೂ
ಇದು ಹನ್ನೆರಡು ಸಾವಿರ ಐನೂರು ರೇಂಜಲ್ಲಿ ಬರುತ್ತೆ. ಸೊ ಒಂದು ನಾಲ್ಕೂವರೆ ಸಾವಿರದ್ದು ವ್ಯತ್ಯಾಸ ಬರುತ್ತೆ.
ಹ್ಞೂ ಹ್ಞೂ ಅಂದರೆ ಅದಕ್ಕೂ ಇದಕ್ಕೂ ಡಿಫ್ರೆನ್ಸು ಭಯ?
ಡಿಫ್ರೆಂಟ್ ಮಟೀರಿಯಲ್ ಇರುತ್ತೆ ಸರ್. ಇದು ಬಂದು ನಿಮಗೆ ಲಾಂಗ್ ಬರುತ್ತೆ ಸೆಟಪ್, ಟೂರಿಂಗ್ ಸೆಟಪ್ ಬರುತ್ತೆ.
ಹಾಂ, ಸ್ವಲ್ಪ ಲಾಂಗ್. ಹಾಂ ಹಾಂ ಹಾಂ
ಇದು ನಿಮಗೆ ನಾರ್ಮಲ್ ಸಿಟಿ ಯೂಸು, ಸಣ್ಣ ಪುಟ್ಟ ರೈಡ್ಗೆ ನೀವು
ಸಿಟಿ ಯೂಸ್ಗೆ ಯೂಸ್ ಮಾಡೋಕ್ಕಾಗಲ್ಲ, ಯೂಸ್ ಮಾಡಲ್ಲ ಬಿಡಿ ಸಾಮಾನ್ಯವಾಗಿ ಯಾರು.
ಆ ಥರ. ಅಂದರೆ ಸಿಟಿ ಯೂಸ್ ಯಾವ ಥರ ಹೇಳ್ತೀವಿ ಅಂದರೆ, ಒಂದು five kilo five hundred kilometre six hundred kilometre ದೂರ ಹೋಗ್ಬೇಕಂದ್ರೆ ಈ ಥರ ಜಾಕೆಟ್ ಜಾಸ್ತಿ ರೆಕಮೆಂಡಬಲ್ ಇದೆ.
ಹಾಂ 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 ಹಾಂ
ಈ ಜಾಕೆಟ್ ಎಲ್ಲ ಲೇ ಲಡಾಖ್, ಸ್ಪಿಟಿ ಅದೆಲ್ಲ ಟೈಮಲ್ಲಿ ನಿಮಗೆ ಬೇಕಾಗಿರೋದು ಆಲ್ ಸೀಸನ್ ಜಾಕೆಟ್ ಅಂತ.
ಹಾಂ ಹ್ಞೂ ಹ್ಞೂ ಬಟ್ ಆಗುತ್ತೆ, ಇದು ಏನು ತೊಂದರೆ ಇಲ್ಲ. ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ ಫೋರ್ ಮಾಡ್ಬೋದು.
ಏನೂ ಪ್ರಾಬ್ಲಮ್ ಇಲ್ಲ, ಯೂಸ್ ಮಾಡ್ಬೋದು ಸರ್.
ಇದು ಚೆಸ್ಟ್ ಆರ್ಮರ್ ಇದಕ್ಕೆ ಅಪ್ಗ್ರೇಡ್ ಮಾಡಬೇಕು.
ಅಪ್ಗ್ರೇಡ್ ಮಾಡಬೇಕು ಸರ್, ಅಪ್ಗ್ರೇಡ್ ಮಾಡಬೇಕು ಸರ್.
ಅಪ್ಗ್ರೇಡ್ ಮಾಡಿದಾಗ ಪ್ರೈಸ್ ಎಷ್ಟು ವೇರಿ ಆಗುತ್ತೆ?
ಒನ್ ತೌಸಂಡ್ ರುಪೀಸ್ ಏನು ಚೆಸ್ಟ್ ಆರ್ಮರ್ ಸಪ್ರೇಟ್ ಆಗಿ ಸಿಗುತ್ತೆ ಸಿಗತ್ತೆ ಸರ್.
ಇದೆಯಾ ನಿಮ್ಮ ಹತ್ರ? ಇದೆಯಾ ಅದು? ತೆಗೀರಿ ನೋಡೋಣ.
ಗೈಸ್, ರೈಡಿಂಗ್ ಜಾಕೆಟ್ ಏನೋ ಸೆಲೆಕ್ಟ್ ಮಾಡಿದ್ದಾಯಿತು, ಆದರೆ ರೈಡಿಂಗ್ ಪ್ಯಾಂಟು
ತರ್ಟಿ ಸಿಕ್ಸ್ ಟರ್ನ್ ಮಾಡಿ.
ಎಷ್ಟು ವರ್ಷ ಆಯಿತು ಭಯ್ಯ ನೀವು ಇದು ಅಂಗಡಿ ಮಾಡೋಕೆ ಹಿಡ್ದು?
ಈ ಅಂಗಡಿ ಎರಡು ತಿಂಗಳಾಗಿದೆ ಸರ್.
ಹಾಂ ಹಾಂ
ನಮ್ಮದು ಎಕ್ಸ್ಪೀರಿಯನ್ಸ್ ಇರೋದು ಒಂದು ಹದಿನೈದು ವರ್ಷದಿಂದ.
ಹೌದಾ?
ನಾವು ಕೆಲಸ ಮಾಡಿರೋ ಜಾಗ ನೆಕ್ಸ್ಟ್ ರೈಡರ್, ಅಂದರೆ ಈಗ ಇದು ನೆಕ್ಸ್ಟ್ ರೈಡರ್.
ಹಾಂ
ನಾವು ಕೆಲಸ ಮಾಡಿರೋದು ಆದೀಶ್ವರ್ ರೈಡರ್ಸ್ ಅರೀನಾ ಅಂತ.
ಹಾಂ ಹಾಂ ಯಾವ್ದು ಯಾವುದು?
ಸೊ ರೈಡರ್ಸ್ ಅರೀನಾ ಬಂದ್ಬಿಟ್ಟು ಆದೀಶ್ವರ್ ಅಂತ.
ಆದೀಶ್ವರ. ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ಸೊ ಅವ್ರು ಬಂದ್ಬಿಟ್ಟು ಲಾಲ್ಬಾಗ್ ರೋಡಲ್ಲಿ ಇರೋದು. ಸೊ ಅಲ್ಲಿ ನಾವು ಮಾಡಿರೋದು ಕೆಲಸ. ಇದು ಸ್ವಂತ ಮಾಡಿರೋದು ರೀಸೆಂಟಾಗಿ ಒಂದು ತಿಂಗಳಾಗಿದೆ ಸರ್, ಒಂದೂವರೆ ತಿಂಗಳಾಗಿದೆ.
ಹೌದಾ? ಹ್ಞೂ ಹಾಂ ಹಾಂ ಹೇಗೆ ನಡೀತಾ ಇದೆ ಬಿಸ್ನೆಸ್ ಎಲ್ಲ?
ಚೆನ್ನಾಗಿದೆ ಸರ್.
ಹಾಂ, ಮತ್ತು ಈಗ ನಿಮ್ಮದು ವೆಹಿಕಲ್ದು ಆಕ್ಸೆಸರೀಸ್ ಎಲ್ಲ ಸಿಗುತ್ತಾ?
ಎಲ್ಲ ಗಾಡಿದು ಪಾರ್ಟ್ ಸಿಗುತ್ತೆ. ಅಂದರೆ out market part, crash guard, saddle ಇಷ್ಟೇ, ಟಾಪ್ ರ್ಯಾಕ್ಸ್, ಬಾಕ್ಸ್ಗಳು, ಟೂರಿಂಗ್ ಸೆಟಪ್ ಸಿಗುತ್ತೆ.
ಹಾಂ ಅನ್ ಹಾಂ ಬ ಹ್ಞೂ ಹ್ಞೂ ಹ್ಞೂ
ಯಾವ ಥರ ಅಂದರೆ ಗಾಡಿ ಇರಲಿ, ಎಲ್ಲ ಒಂಥರ ಪ್ರಾಡಕ್ಟ್ ಆಲ್ಮೋಸ್ಟ್.
ಹಾಂ ಹಾಂ ಯಾವುದೇ ಗಾಡಿಗಾದರೂ ಕೊಡ್ತೀರಾ?
ಹೌದು, ಸಿಗುತ್ತೆ ಸಿಗುತ್ತೆ.
ಹಾಂ ಹಾಂ ಅಂದರೆ ನೀವು ಸ್ಟಾಕ್ ಇಟ್ಟಿರ್ತೀರಾ ಇಲ್ಲ ತರಿಸ್ಕೊಡೋದಾ ನೀವು?
ರೆಡಿ ಸ್ಟಾಕ್ ಇದೆ ಸರ್.
ಹೌದಾ? ಹಾಂ ಹೇಳಕ್ಕೆ ಹಾಂ
ಅಂದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ ಎಲ್ಲ ಸ್ಟಾಕ್ ಇದೆ. ಸಪೋಸ್ ಯಾವುದೊಂದು ಇಲ್ಲ ಅಂದರೆ ಅದು ಕೂಡ ತರಿಸ್ಕೊಡ್ತೀನಿ ಸರ್.
ಹಾಂ ತರಿಸ್ಕೊಡ್ತೀರಾ. ಹಿಮಾಲಯನ್ ಬ್ಲೂದೆಲ್ಲ ಸಿಗುತ್ತಾ ನೀವು ತಮ್ಮ ಹತ್ರ?
ಸಿಗತ್ತೆ ಸರ್, ಪ್ರೆಸೆಂಟ್ ಇದೆ, ಸಿಗತ್ತೆ.
ಪ್ರೆಸೆಂಟ್ ಇದೆಯಾ? ಹೌದಾ? ಹಾಂ, ಕೆಲವೆಲ್ಲ ತರಿಸಿದ್ವಿ. ಆಟೋ ಆಟೋ ಇಂಜಿನಾ?
ಆಟೋ ಇಂಜನ ನಮ್ಮ ಹತ್ರ ಇರೋದು ಮೋಟೋ ಟಾರ್ಕು.
Auto engine ಮೋಟರ್ ಟಾರ್ಕ್ ನಮ್ಮಲ್ಲೂ ಸಿಗುತ್ತೆ. ನಾನು ಬೇಡ, ಇವನು ಬೇಡ ಅಂದ ಮೋಟರ್ ಟಾರ್ಕು.
ಹೌದು,
ಕರೆಕ್ಟಾ ಮಗನೇ? ಇದು ಕರೆಕ್ಟ್ ಆಗುತ್ತಾ?
ಕರೆಕ್ಟಾಗಿ.
ಹ್ಞೂ ಈಗ ಇದೇ ಇರಲ್ಲ ಮಗನೇ. ಈಗ ಇದು ಎಲ್ ಎಸ್ ಎಲ್ ನೋಡ್ತೀಯಾ?
ಇದೆಲ್ಲ ಸ್ಟೋರ್ ಅಲ್ವಾ?
ಎಲ್ಲಷ್ಟೂ ಸರ್, ಎಲ್ಲಷ್ಟು.
ಓ ಹೌದಾ? ಹಾಂ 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 ಹ್ಞೂ ಇದಕ್ಕೆ ಏನೇನು ಇದಿದೆ ಭಯ್ಯ? ಸೆಕ್ಯೂರಿಟಿ ಏನೇನಿದೆ?
ಇದು ನಿಮಗೆ ಹೀಗೆ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಓಕೆ, ಹಿಪ್ಪಲ್ಲಿ ಬರುತ್ತೆ, ಎರಡು ಸೈಡ್ಗೆ ಹಿಪ್ ಪ್ರೊಟೆಕ್ಟರ್ ಬರುತ್ತೆ.
ಹಾಂ ಅಂದರೆ ಈಗ ಹಾಕ್ಬೇಕಾ? ಇದ್ರಲ್ಲಿ ಇದೆಯಾ?
ಆಲ್ರೆಡಿ ಇದೆ ಸರ್.
ಇದೆ ಇದೆ ಹಾಂ.
ಚೆನ್ನಾಗಿದೆ ಪಾಪ. ಈ ಪ್ಯಾಂಟ್ ಫುಲ್ ತಾಳಕ್ಕಿಂತ ಬರೀ ಅಲ್ಲಿ ಆ ಥರದ್ದು ಇದಿದೆಯಲ್ಲ, ನೀದು ಪ್ರೊಟೆಕ್ಷನ್, ಬರೀ ಅದನ್ನ ತಗೊಂಡ್ರೆ ಸಾಕನ್ನಂಗೆ.
ಹಾಂ. ಹ್ಞೂ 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 ಹಾಂ. ಹೌದಾ?
ನಾರ್ಮಲ್ ಪ್ಯಾಂಟ್ ಹಾಕೊಂಡು ಅದನ್ನ ಹಾಕೊಂಡ್ರೆ, ಇದು ಒಳ್ಳೆ ನಾರ್ಮಲ್ ಪ್ಯಾಂಟೇ, ಆದರೆ ಪ್ರೊಟೆಕ್ಷನ್ ಏನಂದ್ರೆ ಇಲ್ಲಿ ಇಲ್ಲಿ ಅಷ್ಟೇ.
ಹಾಂ ಹಾಂ. ಹಾಂ, ಗೊತ್ತಾಯಿತು. ಹ್ಞೂ. ಬಟ್ ಲಾಂಗಿಗೆಲ್ಲ ಪ್ಯಾಂಟ್ ತಗೋ, ಲಾಂಗಿಗೆ ಒಂದು ಪ್ಯಾಂಟ್ ತಗೋ.
ಗೈಸ್, ಆ್ಯಕ್ಚುಲಿ ಇಲ್ಲಿ ನಮ್ಮ ಅಪ್ಪಂಗೆ ನಾನು ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ರೈಡಿಂಗ್ ಪ್ಯಾಂಟ್ಗಿಂತ ಆ ರೈಡಿಂಗ್ ನೀ ಗಾರ್ಡ್ ಮಾತ್ರ ತಾಳೋಣ, ಅದು ಎಲ್ಲ ಪ್ಯಾಂಟಿಗೂ ಆರಾಮಾಗಿ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಬಟ್ ನಮ್ಮಪ್ಪ ತಗೊಳಕ್ ತಗತ್ಯಾ, ಎಲ್ಲ ಒಟ್ಟಿಗೆ ಸೆಟ್ಟೆ ತಗೊಬಿಡು ಅಂತ ಹೇಳಿದ್ರು.
ರೆಗ್ಯುಲರ್ ಆಗಿ ಕ್ಯಾಶುವಲ್ ಯೂಸ್ ಮಾಡ್ಬೋದು, ವಿತ್ ರೈಡಿಂಗ್ ಜೊತೆಗೇನು ಯೂಸ್ ಮಾಡ್ಬೋದು ಆ ಥರ.
ಹ್ಞೂ. ಯೂಸ್ ಮಾಡ್ಬೋದು. ಹ್ಞೂ ಹ್ಞೂ ಇರಲಿ ಬಿಡು ಮಗನೇ. ಅಲ್ಲ, ನಾನು ಹೇಳೋದು ಹೆಂಗೆ ಗೊತ್ತಾ, ಲಾಂಗಿಗೆ ಬೇಕಾದ್ರೆ ಆಮೇಲೆ ತಾಳುವಂತಲ್ವಾ? ಹಾಂ, ಚೆನ್ನಾಗಿದೆಯಾ? ಓಕೆನಾ ಇದು?
ಹ್ಮ್ ಹ್ಮ್ ಕಂಫರ್ಟೇಬಲ್.
ಕಂಫರ್ಟೇಬಲ್ ಇದೆಯಾ ಫಿಟ್ಟಿಂಗ್ ಎಲ್ಲ?
ರೈಡಿಂಗ್ ಜಾಕೆಟ್ ಆಯಿತು, ರೈಡಿಂಗ್ ಪ್ಯಾಂಟ್ ಆಯಿತು, ಇವಾಗ ನೆಕ್ಸ್ಟ್ ರೈಡಿಂಗ್ ಗ್ಲೌಸು. ನನ್ನ ಪ್ರಕಾರ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡೋಣ. ಮತ್ತೆ ಮುಂದೆ ಏನೆಲ್ಲ ಆಯಿತು, ಏನೆಲ್ಲ ಪರ್ಚೇಸ್ ಮಾಡಿದ್ವಿ ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ guys. Thank you for watching, take care, tata, bye bye.
I'll never go on like this, so don't you think you got me up yet? I can.